ಸಂವಿಧಾನ ಪುಸ್ತಕ ತೋರಿಸೋದು, ಮಾಡೋದು ಮಾತ್ರ ಸಂವಿಧಾನ ವಿರೋಧಿ ಕೆಲಸ.
ಬಹುಶಃ ಸಿದ್ದರಾಮಯ್ಯ ಅವರು ಅವರು ಮತಾಂತರ ಆಗಿದ್ದಾರೆ ಅಂತ ಅನಿಸ್ತಾ ಇದೆ. ಅನ್ಅಫಿಷಿಯಲಿ ಮತಾಂತರ ಆಗಿದ್ದಾರೆ.
ಅಂಬೇಡ್ಕರ್ ಹೇಳಿದ್ದಾರೆ ಯಾರು ಬೇಕಾದ್ರೆ ಟ್ಯಾಲೆಂಟ್ ಮುಂದೆ ಬರ್ಬೋದು ಅಂತ. ಹಾಗಾಗಿ ಧರ್ಮ ಆಧಾರಿತ ಮೀಸಲಾತಿ ದೇಶ ವಿರೋಧಿ ಚಟುವಟಿಕೆ.
ಅಲ್ಲಿ ಹೆರಿಗೆ ಆಸ್ಪತ್ರೆಯಲ್ಲಿ ಒಂಬೈನೂರ ನಲವತ್ತೆಂಟು ಹೆರಿಗೆ ಕಳಪೆ ಔಷಧಿಯಿಂದ ಸತ್ರು, ಅದಕ್ಕೇನಾದ್ರೂ ಕೊಟ್ಟಿದ್ದಾರಾ?
ಒಳಗಡೆ ಹೋಗಕ್ಕೆ ಒಂದು ವೇ ಮಾಡ್ತಿದ್ದಾರೆ ಅಷ್ಟೇ.
ಕರ್ನಾಟಕ ಕಾಂಗ್ರೆಸ್ ಸರ್ಕಾರಕ್ಕೆ ಯಾರು ಹಿಂದೂಗಳು ಓಟೆ ಹಾಕಿಲ್ವಾ? ಕಾಂಗ್ರೆಸ್ ಸರ್ಕಾರದಲ್ಲಿರುವ ಯಾರು ಹಿಂದೂಗಳು ಗಂಡಸರಲ್ವಾ?
ನಾನು ಅರ್ಧ ದಿನ ರಜಾಕ್ ಬಂದಿದ್ದೀನಿ ನನ್ನ ಕಚೇರಿಗೆ, ನಾನು ಹಿಂದೂ ಆಗಿ ಬಂದಿದ್ದೀನಿ.
ಸರ್, ಇವಾಗ ಮುಸ್ಲಿಮರಿಗೆ ನಾಲ್ಕು ಪರ್ಸೆಂಟ್ ಧರ್ಮಾಧಾರಿತ ಮೀಸಲಾತಿ ಕೊಡಬೇಕು ಅಂತ ಘೋಷಣೆ ಆಗಿದೆ. ಅದರ ವಿರುದ್ಧವಾಗಿ ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಾ, ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಕಳೆದ ವರ್ಷ ಕರ್ನಾಟಕ ಸರ್ಕಾರದ ಇದು ಆರ್ಥಿಕ ಸಮೀಕ್ಷೆ ಎರಡು ಸಾವಿರದ ಇಪ್ಪತ್ತ್ಮೂರು ಮತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಇದರಲ್ಲಿ ಒಂದು ಯೋಜನೆ ಇದೆ, ಪೇಶ್ ಇಮಾಮ್ ಮತ್ತು ಮೌಲಾನಗಳಿಗೆ ಗೌರವಧನ ನೀಡುವ ಯೋಜನೆ ಅಂತೇಳಿ. ನೋಂದಾಯಿತ ಮಸೀದಿಗಳಲ್ಲಿರುವ ಆದಾಯವು ಒಂದು ಲಕ್ಷಗಳಿಗಿಂತ ಕಡಿಮೆ ಇರುವ ಮಸೀದಿಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಶೇಖ್ ಇಮಾಮ್ ಮತ್ತು ಮೌಲಾನ್ಗಳಿಗೆ ಆರ್ಥಿಕವಾಗಿ ಸಹಾಯ ನಾಲ್ಕು ಸಾವಿರ ಮತ್ತು ಮೂರು ಸಾವಿರ ರೂಪಾಯಿಗಳು ನೀಡಬೇಕು ಅಂತೇಳಿ ಗೌರವಧನ ಘೋಷಣೆ. ಯಾಕೆ ಸರ್ಕಾರ ಈ ರೀತಿ ಮಾಡುತ್ತೆ? ನಮ್ಮ ಅರ್ಚಕರಿಗೆ ಯಾಕೆ ಕೊಡಲ್ಲ? ನಮ್ಮದೇ ಆಸ್ತಿ ತಾನೆ. ನೀವು ಬೇಕಾದರೆ ನೋಡ್ಬೋದು ಇದರಲ್ಲಿ. ಇದು ಆರ್ಥಿಕ ಸಮೀಕ್ಷೆ.
ಕಾಂಗ್ರೆಸ್ ಸರ್ಕಾರದ ಯುವ ನಾಯಕ, ಐವತ್ತಾರು ವರ್ಷನ ಏನೋ ಐವತ್ತೈದಕ್ಕಿಂತ ಜಾಸ್ತಿ ಇದೆ. ಈ ಯುವ ನಾಯಕ ಎಲ್ಲ ಕಡೆ ಹೋಗ್ಬಿಟ್ಟು ಸಂವಿಧಾನದ ಪುಸ್ತಕ, ಸಂವಿಧಾನ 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 ಅದನ್ನು ತೆಗೆದು, ಆ ಪುಟವನ್ನು ತೆಗೆದು ಓದಿದಾರೋ ಇಲ್ವೋ ನನಗೆ ಗೊತ್ತಿಲ್ಲ. ಈಕ್ವಾಲಿಟಿ ಅಂತ ಇದೆ, ರೈಟ್ ಟು ಈಕ್ವಾಲಿಟಿ ಏನಿದ್ರು ಅರ್ಥ ಸಮಾನ. ಇಲ್ಲಿ ಫೋರ್ ಪರ್ಸೆಂಟು ಅಧಿಕಾರನ ಒಂದು ಮುಸ್ಲಿಂ ಒಬ್ಬ ವರ್ಗದವ್ರಿಗೆ ಕೊಡ್ತಾರೆ ಅಂದರೆ ಅದರ ಅರ್ಥ ಏನಿದ್ರದು? ಅದು ಸಂವಿಧಾನದಲ್ಲಿ ಇದೆಯಾ? ಇದ್ರೆ ಅದನ್ನ ಪ್ರೂವ್ ಮಾಡಿ. ಹೈಕೋರ್ಟಿಂದಲೂ ಕೂಡ ಛೀಮಾರಿ ಆಗಿದೆ. ಸಂವಿಧಾನ ಪುಸ್ತಕ ತೋರಿಸೋದು, ಮಾಡೋದು ಮಾತ್ರ ಸಂವಿಧಾನ ವಿರೋಧಿ ಕೆಲಸ. ಫೋರ್ ಪರ್ಸೆಂಟ್ ಅನ್ನಲ್ಲ, ಯಾವುದೇ ಒಂದು ವರ್ಕ್ ಟೆಂಡರ್ ಕೊಡ್ಬೇಕಂದ್ರೆ ಕ್ವಾಲಿಟಿ ವರ್ಕ್ ಅನ್ನೋದು ಇರಬೇಕು. ಕ್ವಾಲಿಟಿ ವರ್ಕ್ ನೋಡೋ ಬದಲು ಒಂದು ವರ್ಗದವ್ರಿಗೆ ಅಂತ ನೋಡಿದ್ರೆ ಇನ್ನು ಕ್ವಾಲಿಟಿ ಅದ್ರದ್ದು ಏನಿರುತ್ತೆ?
ಕಾಂಗ್ರೆಸ್ ಸರ್ಕಾರ ಇನ್ನು ಒಂದು ಐದು ವರ್ಷದಲ್ಲಿ ಸಪ್ರೇಟ್ ರಾಜ್ಯ ಮಾಡುತ್ತೆ ಮುಸಲ್ಮಾನರಿಗೆ. ಅವರು ಮುಸಲ್ಮಾನರಿಗಾಗಿ ಮೀಸಲಾತಿಯೂ ಕೊಡ್ತಾರೆ. ಬಹುಶಃ ಸಿದ್ದರಾಮಯ್ಯ ಅವರು ಅವರು ಮತಾಂತರ ಆಗಿದ್ದಾರೆ ಅಂತ ಅನಿಸ್ತಾ ಇದೆ. ಅನ್ಅಫಿಷಿಯಲಿ ಮತಾಂತರ ಆಗಿದ್ದಾರೆ. ಸರ್ಕಾರವೇ ಮುಸಲ್ಮಾನರ ಕಪಿ ಮುಷ್ಟಿಯಲ್ಲಿ ಒದ್ದಾಡ್ತಿದೆ ಅಂತ ಅನಿಸ್ತಾ ಇದೆ.
ಏನು ನಾಲ್ಕು ಪರ್ಸೆಂಟ್ ಮೀಸಲಾತಿ ಏನಿದೆ, ಇದು ಹಿಂದೂಗಳನ್ನು ನಿರುದ್ಯೋಗ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ, ಇದು ಹುನ್ನಾರ. ಇದು ಅಂಬೇಡ್ಕರ್ ಹೇಳಿದ್ದಾರೆ ಯಾರು ಬೇಕಾದ್ರೆ ಟ್ಯಾಲೆಂಟ್ ಮುಂದೆ ಬರ್ಬೋದು ಅಂತ. ಸಂವಿಧಾನದಲ್ಲಿ ಮೀಸಲಾತಿ ಕೊಟ್ಟಿರೋದು ಎಸ್ ಸಿ, ಎಸ್ ಟಿ ಮತ್ತು ಒ ಬಿ ಸಿಗೆ ಮಾತ್ರ. ಅದು ಬಿಟ್ಟು ಯಾವುದೇ ಧರ್ಮಾಧಾರಿತದಲ್ಲಿ ಇಲ್ಲವೇ ಇಲ್ಲ. ಹಾಗಾಗಿ ಧರ್ಮ ಆಧಾರಿತ ಮೀಸಲಾತಿ ದೇಶ ವಿರೋಧಿ ಚಟುವಟಿಕೆ, ಕಾಂಗ್ರೆಸ್ ನಡ್ತಾ ಇರ್ತಕ್ಕಂಥ ಒಂದು ಷಡ್ಯಂತ್ರ. ಹಾಗೂ ಈ ದೇಶವನ್ನು ಮತ್ತೊಮ್ಮೆ ಧರ್ಮಾಧಾರಿತದಲ್ಲಿ ಒಡಿತಕ್ಕಂಥ ವ್ಯವಸ್ಥೆ ನಡೀತಾ ಇದೆ. ಸಂವಿಧಾನವನ್ನು ಮುಸಲ್ಮಾನರಿಗೋಸ್ಕರ ಬದಲಾಯಿಸ್ತೀನಿ ಅನ್ನೋದು ಒಂದು ದೇಶ ವಿರೋಧಿ ಚಟುವಟಿಕೆ ಅಂತ ಹೇಳ್ತೀನಿ.
ನೋಡಿ, ಒಂದು ಮುಸ್ಲಿಂ ಮಹಿಳೆ ಮದುವೆಗೆ ಐವತ್ತು ಸಾವಿರ ಕೊಟ್ಟಿದ್ದು, ವಿಶ್ವವಿದ್ಯಾನಿಲಯ ಮಾಡಕ್ಕೆ ಹೊರಟಿರೋದು, ಯಾರಾದರೂ ಫಾರಿನ್ಗೆ ಹೋದ್ರೆ ಮೂವತ್ತು ಲಕ್ಷ ಕೊಡುವಂತಹ ವ್ಯವಸ್ಥೆ ಇರೋದು, ಪ್ರತಿಯೊಂದು ಕೂಡ ಅವರು ಮುಸ್ಲಿಂ ಓಲೈಕೆ ಬಿಟ್ಟರೆ ಅಲ್ಪಸಂಖ್ಯಾತರಲ್ಲಿ ಜೈನರಿದ್ದಾರೆ, ಬೌದ್ಧರಿದ್ದಾರೆ, ವಿಶೇಷವಾಗಿ ಓನ್ಲಿ ಮುಸ್ಲಿಮರಿಗೆ ಯಾಕೆ ಇಷ್ಟು ಹೆಚ್ಚಿನ ಕೊಡಬೇಕಾಯಿತು? ಅಲ್ಲಿ ಹೆರಿಗೆ ಆಸ್ಪತ್ರೆಯಲ್ಲಿ ಒಂಬೈನೂರ ನಲವತ್ತೆಂಟು ಹೆರಿಗೆ ಔಷಧಿ ಎಂತ ಕಳಪೆ ಔಷಧಿಯಿಂದ ಸತ್ರು, ಅದಕ್ಕೇನಾದ್ರೂ ಕೊಟ್ಟಿದ್ದಾರಾ? ದಯವಿಟ್ಟು ಇದು ಅಲ್ಪಸಂಖ್ಯಾತರು ಏನು ಹೋಲಿಕೆ ಮಾಡ್ತಿದ್ದೀರಾ ಸಿದ್ದರಾಮಯ್ಯನವರೇ? ಇದು ಕರೆಕ್ಟ್ ಅಲ್ಲ. ನೀವೇ ಯೋಚನೆ ಮಾಡಿ, ನಿಮ್ಮ ಮನಸ್ಸಾಕ್ಷಿನ ಕೇಳ್ಕೊಳ್ಳಿ. ನಿಜವಾಗ್ಲೂ ಮಾಡ್ತಿರೋದು ಸರಿನಾ ಅಂತ ನಿಮ್ಮ ಮನಸ್ಸಾಕ್ಷಿ ಕೇಳ್ಕೊಳ್ಳಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಒಳಗಡೆ ಹೋಗಕ್ಕೆ ಒಂದು ವೇ ಮಾಡ್ತಿದ್ದಾರೆ ಅಷ್ಟೇ. ಆ ಒಂದು ಮೀಸಲಾತಿ ಕೊಟ್ರೆ ನಮ್ಮ ಹಿಂದೂಗಳಿಗೆ ಉಳಿಗಾಲ ಇಲ್ಲ. ಬ್ರಿಟಿಷರು ಬಂದು ನಮ್ಗೆ ವ್ಯಾಪಾರಕ್ಕೆ ಅಂತ ಹೇಳಿ ಆಮೇಲೆ ನಮ್ಮ ಇಂಡಿಯಾನೇ ಕಬಳಿಸ್ಬಿಟ್ರು ತಾನೆ. ಸೊ ಹಾಗಾಗಿ ಇದನ್ನು ಒಂದು ಷಡ್ಯಂತ್ರ ಅಂತ ಹೇಳಿ ನಾನು ಹೇಳ್ತೀನಿ.
ಇಲ್ಲಿ ಬೆಲೆ ಏರಿಕೆ ಮಾಡಿದ್ರು, ಅದರ ಜೊತೆಗೆ ಕೆಲವೊಂದು ಹಗರಣಗಳನ್ನ ಮುಚ್ಚಾಕಬೇಕು, ಜನಗಳ ಗಮನನ ಬೇರೆ ತಗ ಕಡೆ ತಗೊಂಡೋಗ್ಬೇಕು ಅನ್ನುವಂಥದ್ದನ್ನ ಈ ವೋಟ್ ಬ್ಯಾಂಕ್ ರಾಜಕಾರಣ ಮಾಡಲಿಕ್ಕೋಸ್ಕರ ಎರಡು ಸಮಾಜವನ್ನ ಒಡೆದಾಳುವಂಥ ಒಂದು ಪ್ರಯತ್ನ ಈ ಸರ್ಕಾರ ಮಾಡ್ತಾ ಇದೆ. ಇದು ಎರಡು ಅವರ ಉದ್ದೇಶ ಆಗಿದೆ.
ಮುಸಲ್ಮಾನರು ಒಂದೇ ಒಂದು ವರ್ಗಕ್ಕೆ ನಾಲ್ಕು ಪರ್ಸೆಂಟ್ ಅಂತ ಏನು ಗುತ್ತಿಗೆ ಕೊಡ್ತಾ ಇದ್ದಾರೆ, ಇದು ಧರ್ಮಾಧಾರಿತವಂತ ಮೀಸಲಾತಿ.
ಪಕ್ಕದ ತಮಿಳುನಾಡಿನಲ್ಲಿ ಆಗಿರುವಂತಹ ಅಹಂಕಾರಕ್ಕೂ ಸಹ ಅದಕ್ಕೂ ಸಹ ಮದ್ದಾಗ್ಲೇ ಸಿಗ್ತಾ ಇದೆ, ಮದ್ದು ಬರುತ್ತೆ ಖಂಡಿತ. ಖಂಡಿತ ಅಂತ್ಯ ಖಂಡಿತ ಕಾಣಿಸೇ ಕಾಣಿಸ್ತಾನೆ ಪರಮಪುರುಷ.
ಮೀಸಲಾತಿ ಅಂತ ಇರುವಂಥದ್ದು ಸಮಾಜದ ಯಾವ ವರ್ಗದ ಜನಕ್ಕೆ ಅರ್ಹತೆ ಇದೆ ಅವ್ರಿಗೆ ಸಿಗಬೇಕು ಅಂತ ಹೊರತು ಯಾವುದೋ ಒಂದು ಧರ್ಮಾಧಾರಿತವಾಗಿ ಒಂದು ಒಂದು ಓಲೈಕೆಗೋಸ್ಕರ ಈ ಥರ ಮಾಡುವಂಥದ್ದು ತಪ್ಪು.
ಅವನು ಅಷ್ಟು ಈಸಿಯಾಗಿ ಕಣ್ಮುಚ್ಕೊಂಡೇನು ಕುಳಿತಿಲ್ಲ. ಹಾಗಾಗಿ ಸ್ವಲ್ಪ ದಿವಸ ಅದೇ ಹೇಳಿಲ್ವೇ, ಈಗ ಸ್ವಲ್ಪ ಎದ್ದು ಎದ್ದು ಕುಣಿತಾ ಇದ್ದಾರೆ. ಅದಕ್ಕೆ ಕಾಲ ಎಲ್ಲಿ ಅಭಿವೃದ್ಧಿ ಆಗ್ತಾ ಇದೆ ಯೋಚನೆ ಮಾಡಿ.
ಈಗಾಗಲೇ ಏನು ಪಶ್ಚಿಮ ಬಂಗಾಳದಲ್ಲಿ ಇದೇ ರೀತಿಯಾದಂಥ ಮೀಸಲಾತಿ ಕೊಡೋದಕ್ಕಂತ ಹೋದಂಥ ಸಂದರ್ಭದಲ್ಲಾಗಿರ್ಬೋದು, ಅದೇ ರೀತಿ ಆಂಧ್ರ ಪ್ರದೇಶದಲ್ಲಾಗಿರ್ಬೋದು, ಅದೇ ರೀತಿ ಮಹಾರಾಷ್ಟ್ರದಲ್ಲಾಗಿರ್ಬೋದು, ಎಲ್ಲ ರಾಜ್ಯಗಳಲ್ಲೂ ಸಹ ಈ ರೀತಿ ಮೀಸಲಾತಿಯ ಪ್ರಸ್ತಾಪವನ್ನು ಮಾಡಿರ್ತಕ್ಕಂಥದ್ದು.
ಆ ರೋಡ್ಗಳೆಲ್ಲ ಗುಂಡಿಗಳಲ್ಲಿ ಬಿದ್ದು ಎಷ್ಟು ಜನ ಪಾಪ ಮಹಿಳೆಯರು, ಸ್ತ್ರೀಯರು, ವೃದ್ಧರು ಬಿದ್ದು ಗಾಯಗೊಂಡು ಪ್ರಾಣ ಹೋಗ್ತಾ ಇದೆ ನೋಡಿ, ಯೋಚನೆ ಮಾಡಿ. ಅದರ ಬಗ್ಗೆ ಗಮನ ಇಲ್ಲ. ಬರೀ ಯಾವುದೋ ಒಂದು ಎರಡು ಸಾವಿರ ಕೊಡುವಂಥದ್ದು ಅಥವಾ ಯಾವುದೋ ಒಂದಿಷ್ಟು ಅಕ್ಕಿಗಳನ್ನು ಕೊಡುವಂಥದ್ದು ಅಥವಾ ಇನ್ನೊಂದಿಷ್ಟು ಏನೋ ಆಮಿಷಗಳನ್ನು ಒಡ್ಡುವಂತ ಕೆಲಸಗಳನ್ನ ಮಾಡಿ ರಾಜ್ಯದ ಅಭಿವೃದ್ಧಿ ಈಗಾಗಲೇ ಪಾತಾಳಕ್ಕೆ ಹೋಗಿದೆ.
ಇದರ ವಿರುದ್ಧವಾಗಿ ನ್ಯಾಯಾಲಯಕ್ಕೆ ಹೋದಂಥ ಸಂದರ್ಭದಲ್ಲಿ ನ್ಯಾಯಾಲಯಗಳು ಇದನ್ನು ಛೀಮಾರಿ ಹಾಕಿ ಇದನ್ನು ತಿರಸ್ಕಾರ ಮಾಡಿರ್ತಕ್ಕಂಥದ್ದು.
ಜೈನರು ಮತ್ತು ಸಿಖ್ಖರಿದ್ದಾರೆ, ತುಂಬಾ ಅಲ್ಪಸಂಖ್ಯಾತರು.
ಹಾ.
ಅವ್ರಿಗೆ ಏನಾದರೂ ಒಂದರ ಕೊಟ್ಟಿದ್ದಾರಾ ನೀವು? ದಲಿತರಿಗೆ ಏನೂ ಮಾಡ್ತಾ ಇಲ್ಲ. ದಲಿತರ ದುಡ್ಡು ಎಸ್ ಸಿ ಎಸ್ ಟಿ ನಿಗಮದ್ದು, ಭೋಗಿ ನಿಗಮದ ಅದು ಹಗರಣ ಆಯಿತು. ಆ ಹಗರಣ ಬಗ್ಗೆ ನಿಮಗೆ ಒಂದು ತಾರ್ಕಿಕ ಹಂತಕ್ಕೆ ತಗೋಕಾಗ್ಲಿಲ್ಲ ನಿಮ್ಮ ನಿಮ್ಮ ಗೌರ್ಮೆಂಟ್ಗೆ. ಸರ್ಕಾರ ಡಿಸಾಲ್ವ್ ಮಾಡಿ ಮತ್ತೊಂದು ಫ್ರೆಶ್ ಎಲೆಕ್ಷನ್ಗೆ ಹೋಗೋಣ.
ಧರ್ಮಗಳ ಮಧ್ಯ, ಕೋಮುಗಳ ಮಧ್ಯ ಗಲಾಟೆಯನ್ನ ಉದ್ಭವಿಸಿ ಒಂದು ಚೆಲ್ಲಾಟ ಆಡ್ತಕ್ಕಂಥ ಕೆಲಸವನ್ನ ಇಂದಿನ ಕಾಂಗ್ರೆಸ್ ಸರ್ಕಾರ ಮಾಡಿದೆ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಕರ್ನಾಟಕದಲ್ಲಿ ಈ ಭ್ರಷ್ಟ ಭಂಡ ಕಾಂಗ್ರೆಸ್ ಸರ್ಕಾರ ಸಂವಿಧಾನದ ವಿರುದ್ಧವಾಗಿಯೂ ಈ ರೀತಿ ಒಂದು ಆದೇಶ ಮಾಡುತ್ತೆ ಅಂತಂದ್ರೆ ಇದು ಸಂವಿಧಾನ ವಿರೋಧಿ ಸರ್ಕಾರ ಅಂತ ಹೇಳ್ಬೇಕಾಗತ್ತೆ.
ನಾವು ಸಮಯ ಬಂದರೆ ಸಂವಿಧಾನ ಕೂಡ ಬದಲಾವಣೆ ಮಾಡ್ತೀವಿ ಅಂತ ಇದನ್ನ ಶಿವಕುಮಾರ್ ಹೇಳಿದರು. ಅದಕ್ಕೆ ಬಹಳಷ್ಟು ವಿರೋಧ ಪಕ್ಷಗಳು ತುಂಬ ತಾತ್ಸಾರ ತಗೊಂಡಿದೆ, ಅದು ಹೇಳಲ್ವೇ ಅನ್ನೋ ಥರ ಇದೆ. ಇದೇ ವ್ಯವಸ್ಥೆಯನ್ನ ನಮ್ಮ ಅನಂತಕುಮಾರ್ ಹೆಗಡೆ ಅವರಾಗಲಿ, ಪ್ರತಾಪ್ ಸಿಂಹ ಅವರಾಗಲಿ, ನಮ್ಮ ಸಿ ಟಿ ರವಿ ಆಗಲಿ, ಅಮಿತ್ ಶಾ ಆಗಲಿ, ವಿಜಯೇಂದ್ರ ಆಗಲಿ, ನಮ್ಮ ಬಸವರಾಜ ಗೌಡ ಪಾಟೀಲ್ ಯತ್ನಾಳ್ ಅವರನ್ನ ಹೇಳಿದ್ರೆ ದೊಡ್ಡ ಕ್ರಾಂತಿ ಎಬ್ಬಿಸ್ಬಿಡ್ತಾ ಇದ್ರು ಕಾಂಗ್ರೆಸ್ನವರು.
ಅಮಿತ್ ಶಾ.
ನೆಲ, ಯಾವ ರಾಷ್ಟ್ರ, ಯಾವ
ದೇಶದಲ್ಲಿ ಏಕ್ ನಿಶಾನ್ ಏಕ್ ಸಂವಿಧಾನ ಇರಬೇಕು ಅಂತ ಹೇಳ್ತಕ್ಕಂಥದ್ದು ಒಂದು ಅಪೇಕ್ಷೆ ಆಗಿತ್ತು.
ತ್ಯಾಗದ ಜೀವನದಲ್ಲಿ ನಾವಿದ್ದೇವೆ, ತ್ಯಾಗದ ನಾಡಿನಲ್ಲಿ ನಾವಿದ್ದೇವೆ.
ಅದಕ್ಕೆ ಕೊಳ್ಳಿ ಇಟ್ಟವ್ರು ಯಾರು ಅಂತ ಹೇಳಿದ್ರೆ ಇದೇ ಕಾಂಗ್ರೆಸ್ನವರು.
ಅಲ್ಲಿ ಈ ರೀತಿ ಬಸವೇಶ್ವರರಾದಿಯಾಗಿ ಯಾರೂ ಸಹ ಇಂಥ ಭೇದಭಾವಗಳನ್ನ ಮಾಡದಂತ ನಾಡಿನಲ್ಲಿ ಇವತ್ತು ಈ ರೀತಿ ಒಡಕನ್ನು ಉಂಟು ಮಾಡಿಸುವಂಥದ್ದು,
ಅದೇ ರೀತಿಯಲ್ಲಿ ಮುಸಲ್ಮಾನರ ಓಲೈಕೆಗೋಸ್ಕರ ವಕ್ಫ್ ಬೋರ್ಡನ್ನು ನಿರ್ಮಾಣ ಮಾಡಿ ಅದಕ್ಕೆ ಹೆಚ್ಚಿನ ಶಕ್ತಿಯನ್ನು ಕೊಟ್ಟು ಅದಕ್ಕೇನು ಮನಮೋಹನ್ ಸಿಂಗ್ರವರು ಸಹ ತಿದ್ದುಪಡಿಯನ್ನು ಮಾಡಿ ಅವರು ವ್ಯಾಪಕವಾಗಿ ಲ್ಯಾಂಡ್ ಜಿಹಾದನ್ನು ಮಾಡಿ ಲಕ್ಷಾಂತರ ಎಕರೆ ಅಂತ ಹೇಳಿದ್ರೆ ಇವತ್ತು
ಈ ರೀತಿ ಇನ್ನೊಂದು ಹೋಲಿಕೆಗಳನ್ನ ಮಾಡಿ ಇನ್ನೊಬ್ಬರ ಮೇಲೆ ಎತ್ತು ಕಟ್ಟುವಂಥದ್ದು, ಇಂಥ ಕೆಲಸಗಳನ್ನ ಇವರೇ ಸೃಷ್ಟಿ ಮಾಡುವಂತ ಕೆಲಸಗಳನ್ನ ಈ ರಾಜಕೀಯ ನಾಯಕರುಗಳು
ಹಾಗಾಗಿ ಆ ರಾಜರು ಈಗಾದ್ರೂ ಸಹ ಬುದ್ಧಿಯನ್ನ ಕಲಿತು ಈ ಮೀಸಲಾತಿ ಎಲ್ಲವನ್ನು ಸಹ ಸರಿಪಡಿಸಿ ನಿಜವಾಗ್ಲೂ ಸಹ ಈ ರಾಷ್ಟ್ರದ ಧರ್ಮ ಏನಿದೆ, ಪರೆಯಿಂದ ಎಂತ ಮಹಾನ್ ರಾಜರುಗಳು, ತ್ಯಾಗಜೀವಿಗಳು ಯಾವ ರೀತಿ ನಡ್ಕೊಂಡು ಬಂದಿದ್ದಾರೆ, ಅವರೆಲ್ಲರೂ ಸಹ ಯಾವ ರೀತಿ ಕೀರ್ತಿಗೆ ಭಾಜನರಾದ್ರು, ಅದನ್ನ ಆಲೋಚನೆ ಮಾಡಿ ಆಡಳಿತವನ್ನು ನಡೆಸೋದ್ರ ಕಡೆ ಈಗಲಾದ್ರೂ ಸಹ ಗಮನ.
ಸುಮಾರು ಒಂಬತ್ತು ಲಕ್ಷ ನಲವತ್ತು ಸಾವಿರ ಎಕರೆ ಭೂಮಿಗಳನ್ನು ಇವತ್ತು ವಕ್ಫ್ ಬೋರ್ಡ್ ಹೊಂದಿರತಕ್ಕಂಥದ್ದು. ಅತ್ಯಂತ ಹೆಚ್ಚಿನ ಭೂಮಿ ಹೊಂದಿರತಕ್ಕಂಥ ಮೂರನೇ ಸಂಸ್ಥೆ ಅಂತ ಹೇಳಿದ್ರೆ ಅದು ವಕ್ಫ್ ಬೋರ್ಡು. ಅಂದರೆ ಇದೆಲ್ಲ ಆಗಿರ್ತಕ್ಕಂಥದ್ದನ್ನು ಕಾಂಗ್ರೆಸ್ನವರ ಓಲೈಕೆ ರಾಜಕಾರಣದಿಂದಲೇ.
ಕರ್ನಾಟಕ ಕಾಂಗ್ರೆಸ್ ಸರ್ಕಾರಕ್ಕೆ ಯಾರು ಹಿಂದೂಗಳು ಓಟೆ ಹಾಕಿಲ್ವಾ? ಕಾಂಗ್ರೆಸ್ ಸರ್ಕಾರದಲ್ಲಿರುವ ಯಾರು ಹಿಂದೂಗಳು ಗಂಡಸರಲ್ವಾ? ಅವ್ರಿಗೆ ಏನಾದರೂ ಮಾನ ಮರ್ಯಾದೆ ನಾಚಿಕೆ ಇದೆಯಾ? ಅವ್ರದೇ ಪಕ್ಷದ ಜ ಬೇರೆ ಜನರಿಗೆ ಈ ಮೀ ನಾಲ್ಕು ಪರ್ಸೆಂಟ್ ಮೀಸಲಾತಿಯಿಂದ ತಮ್ಮ ಕಾಮಗಾರಿ ಕಳ್ಕೊತಾ ಇದಾರಲ್ಲ, ಅವರಿಗೆ ಏನಾದರೂ ಅರಿವಿದೆಯಾ? ಮುಸಲ್ಮಾನರಿಗಾಗಿ ಅವ್ರು ಇರೋ ಪಕ್ಷ ಇರೋದು, ಮುಸಲ್ಮಾನರಿಗಾಗಿ ಅವ್ರು ಕೆಲಸ ಮಾಡೋದು.
ನಾವು ಇದ್ರ ಬಗ್ಗೆ ಏನಾದರೂ ಮಾತಾಡ್ರೆ, ಹೋಗಪ್ಪ ನಮ್ದೆಲ್ಲ ಕೆಲಸ ಇದೆ, ನೀವೇನು ಏನು Bajrang Dal, V H P, R S S ಅಷ್ಟೇ ನೋಡಬೇಕಾ? ಹಿಂದೂಗಳಾಗಿ ನಮಗೆಲ್ಲರಿಗೂ ಜವಾಬ್ದಾರಿ ಇಲ್ವಾ? ನಾನು ಅರ್ಧ ದಿನ ರಜಾಗೆ ಬಂದಿದ್ದೀನಿ ನನ್ನ ಕಚೇರಿಗೆ, ನಾನು ಹಿಂದೂ ಆಗಿ ಬಂದಿದ್ದೀನಿ. ಇವಾಗ ಎಲ್ಲರೂ ಇವತ್ತು ಮಾತಾಡ್ತಾರೆ, ನಾನು ಭಾಳ ಒಂದು ವೀಡಿಯೋಗಳೆಲ್ಲ ನೋಡಿದ್ದೀನಿ, ಎರಡು ಸಾವಿರ ರೂಪಾಯಿ ಬಂದಿರಲಿಲ್ಲ, ಎರಡು ಸಾವಿರ ರೂಪಾಯಿ ಬಂದಿರಲಿಲ್ಲ ಅಂತ. ನೀವು ಅದೇ ಅದೇ ಇದೇ ಪಕ್ಷ ನಾಳೆ ಎಲೆಕ್ಷನ್ ಬಂದಾಗ ಐದು ಸಾವಿರ ರೂಪಾಯಿ ಕೊಡ್ತೀವಿ ಅಂದ್ರೆ ಮತ್ತೆ ಇವ್ರಿಗೆ ಓಟ್ ಹಾಕ್ತಾರೆ ವಿನಃ ನಾವು ಜನ ಬುದ್ಧಿ ಕಲೀಲಿಲ್ಲ ಅಂದರೆ ಯಾವುದೇ ರೀತಿ ಯಾವ ಕಾರಣಕ್ಕೂ ಕೂಡ ಏನೂ ಬದಲಾವಣೆ ಆಗಲ್ಲ.